ಮಕ್ಕಳ ಬೌದ್ಧಿಕ ಬೆಳವಣಿಗೆಗೆ ಬೇಸಿಗೆ ಶಿಬಿರಗಳು ಸಹಕಾರಿಯಾಗಲಿವೆ ಎಂದು ಸಾಂದೀಪನಿ ಶಾಲೆಯ ವ್ಯವಸ್ಥಾಪಕ ನಿರ್ದೇಶಕ ಲಿಖಿತ್ ತಿಳಿಸಿದರು. ಸೋಮವಾರಪೇಟೆ ಯಶೋದೆ ರಂಗಶಿಕ್ಷಣ ಟ್ರಸ್ಟ್ ಸಾಂದೀಪನಿ ಶಾಲೆಯ ಆಶ್ರಯದಲ್ಲಿ ಶಾಲೆಯ ಆವರಣದಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ನಡೆದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದರು. ಮಕ್ಕಳಿಗೆ ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಯು ಅವಶ್ಯಕವೆಂದರು. ಇದರಿಂದಾಗಿ ಮಕ್ಕಳ ಬೌದ್ಧಿಕ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕಲಿಸುವ ಶಿಬಿರಗಳು ಇತ್ತೀಚೆಗೆ ನಡೆಯುತ್ತಿಲ್ಲವೆಂದು ವಿಷಾದಿಸಿದರು.
ನೀವು ಜ್ಯೂಸ್ ಕುಡ್ದಾದ್ಮೇಲೆ ಬಾಟ್ಲಿನ ಡಸ್ಟ್ಬಿನ್ನಿಗೆ ಎಸಿಬೇಕು, ಇಲ್ಲಿ ಎಸಿಬಾರ್ದು. ಎಲ್ಲರೂ ಊಟ ಮಾಡಿದ್ರಾ? ಚಿಕನ್ ಸಾರು ಇಷ್ಟ? ಚಿಕನ್ ಸಾರು ನನಗೂ ಇಷ್ಟ. ನಿಮಗೇನಿಷ್ಟ? ಚಿಕನ್. ಅದೆಷ್ಟೊತ್ತು ಓ, ಇರು ಇರು, ಬಂದೆ. ಯಾವಾಗ್ಲೂ ಮಾತಾಡ್ಕೊಂಡು. ಯಾರಿಗೆಲ್ಲ ಪಲಾವ್ ಪಲಾವ್ ಇಷ್ಟ? ಪಲಾವ್ ಯಾರಿಗೂ ಇಷ್ಟ ಇಲ್ವಾ? ಯಾರಿಗೂ ಇಷ್ಟ ಇಲ್ಲ ಪಲಾವು?
ಸರಿ ಬಿಡು, ನಿನ್ನಂತವ್ರಿರೋದ್ಕೇನು ದೇವ್ರಾಗಿರೋದು. ಅದೇನ್ ಬೇಕೋ ಕೊಡ್ತೀನಿ, ಮೊದಲು ಬಾಗ್ಲು ತೆಗಿ.
ಹಾ, ಹಂಗೆಲ್ಲ ಬಾಯ್ ಮಾಡ್ಕೊಂಡು ಬಾಗಿಲು ತೆಗ್ದೇನಾ? ಈಗ ನಿನ್ ಹಿಂಡೊಳಗೆ ಕೈ ತೋರಿಸ್ತೀನಿ, ಕೇಳಿ ಕೊಡ್ತೀನಿ ಅಂತ ಮಾತ್ ಕೊಡು.
ಎಲ್ಲ ಮೂರ್ಖ, ನಂಬಿಸಿದ ದೇವ್ರ ಮೇಲೆ ಅಪನಂಬಿಕೆನಾ?
ಹೌದು ಕಣಮ್ಮ, ಈಗ ದೇವ್ರನ್ನ ನಂಬಕ್ಕಾಗಕ್ಕಿಲ್ಲ.
ನಾಲ್ಗೆ ಬಹಳ ಉದ್ದ ಮಾಡ್ಬೇಡ, ಕೈ ಚಾಚು. ಹೆದರ್ಕೊಂಡ್ಬಿಟ್ಟೆಲ್ಲ, ಬೆಳಗಾಗೋ ಹೊತ್ತಾಗದೆ. ಅದೇನ್ ಕೇಳ್ತೀಯ ಬೇಗ ಕೇಳಿ ಜಾಗ ಖಾಲಿ ಮಾಡು.
ತಾಯೇ, ಅದು ಅದು ನಂಗೆ ಮೂರ್ ಅಗಲ ಭೂಮಿ ಕೊಡು, ತುಂಬಾ ಬೆಳೆ ಬೆಳ್ಕೊಂಡು ಖುಷಿಯಾಗಿರ್ತೀವಿ.
ಅಲ್ಲಲ್ಲಲ್ಲೇ, ನಿನ್ ಖುಷಿ ಏನ್ ವ್ಯಾಪಾರ ನಿಂದ? ಬಂಗಾರದಂತ ಹೆಂಡತಿಯವಳೆ, ಮುತ್ತು ರತ್ನಗಳಂತ ಮಕ್ಳವ್ರೆ, ಉಂಡು ಉಡುವಷ್ಟು ಬೇಸಾಯ ಅದೇ. ಸುಮ್ಕೆ ಬುತ್ತಿ ಬತ್ತಿ ಮಾಡ್ಕೊಂಡು ಬೇಸಾಗಿಲ್ಲ.
ಏ ಹೋಗಕ್ಕೆ, ನೀನು ನನ್ನ ಹೆಂಡತಿ ಅಲ್ವಾ, ಬುದ್ಧಿ ಹೇಳಕ್ ಬರ್ಬೇಡ. ತುಂಡು ಭೂಮಿಲಿ ಬೇಸಾಯ ಮಾಡ್ಕೊಂಡಿರೋಕ್ ನನ್ ಕೈಲಾಗಕ್ಕಿಲ್ಲ, ನೀನ್ ಕೇಳಿ ಕೊಡ್ಲೇಬೇಕಷ್ಟೇ.
ಎಲ್ಲ ಮೂರ್ಖ, ನನ್ ಮಾತಷ್ಟ್ ಕೇಳ. ಇರೋ ಭೂಮಿನಾಗ ಒಳ್ಳೆ ಬೆಳೆ ಬೆಳೆಯೋ ಹಾಗೆ ವರ ಕೊಡ್ತೀನಿ. ಅತಿ ಆಸೆ ಮಾಡ್ದೆ ಮನೆಗೆ ಹೋಗ್ ಮಲ್ಕೋ.
ಅದಾಗಿಲ್ಲ ತಾಯಿ, ನಂಗೂ ಊರ್ ತರ ದೊಡ್ಡ ಶ್ರೀಮಂತ ಆಗ್ಬೇಕು. ತುಂಬಾ ದುಡ್ಡಿದ್ರೇನೆ ಬಹಳ ಮರ್ಯಾದೆ ಸಿಗೋದು. ನೀನ್ ನಂಗ್ ಭೂಮಿ ಕೊಡ್ಲೇಬೇಕು.
ನಿನ್ನೊಳಗೆ ಆಸೆ ಭೂತ ಹೋಗ್ತದೆ ನೋಡು. ಮೊದ್ಲು ಆ ಭೂಮಿ ಕೊಲ್ಬೇಕು.
ಅಮ್ಮ ತಾಯಿ, ನಂಗೆ ಭೂತದ ಭವಿಷ್ಯದ ಬಗ್ಗೆ ಎಲ್ಲ ಹೇಳ್ಬೇಡಮ್ಮ. ಸದ್ಯಕ್ಕೆ ಒಂದೇ ವರ್ತಮಾನ ಒಂದೇ ಸಾಕು. ನೀನ್ ಕೊಡ್ಲಿಲ್ಲ ಅಂದ್ರೆ ಮಾರವ ಹಿಂಗಿಂಗೆ ಅಂತ ಊರಿಗೆಲ್ಲ ಡಂಗುರ ಸಾಕ ಬರ್ತೀನಿ.
ನಿಂಗೆ ಕೇಳ್ಕಾಲ ಆಸೆ ಬಂದೈತೆ ಮತ್ತೆ. ಸರಿ ಬಿಡು, ದೇವ್ರೇನ್ ಮಾಡಕ್ಕಾಯ್ತದೆ. ಬಾಯಿಲಿ, ನಿಂಗೆ ಎರಡು ರೆಕ್ಕಿನ ಕಟ್ತೀನಿ ನೋಡು. ಬೆಳಗಾಗೋ ತನಕ ಎಷ್ಟ್ ದೂರ ಹಾರ್ತೀಯೋ ಅಷ್ಟ್ ಭೂಮಿಗಿತ್ತು. ಆದ್ರೆ ಗಟ್ಟಿ ಮಾಡ್ಕೋ. ಸೂರ್ಯಪ್ಪನ್ ಕಿರಣ ನಿನ್ನ ಸೋಕೋದ್ರೊಳಗೆ ಭೂಮಿಗಿಳಿಬೇಕು. ಸೂರ್ಯ ಬಂದ್ ಕೂಡ್ಲೆ ನಿನ್ ರೆಕ್ಕೆಗಳೆಲ್ಲ ಕಳ್ಸೋಯ್ತವೆ. ತಿಳ್ಕ ಹೊರಡು ಈಗ, ಜೀವ ಜೋಪಾನ ಮಾಡ್ಕೋ.
ಈಗ ಇಡೀ ಲೋಕ ನನ್ನ ಕೈಯಲ್ಲಿದೆ. ಒಂದು ನಿಮಿಷ ಲೇಟ್ ಮಾಡಿದ್ರೆ ನಂಗೆ ಲಾಸು. ಸೂರ್ಯ ಬರೋದ್ರೊಳಗೆ ಇಡೀ ಭೂಮಿ ಒಳಗೆ ಹೋಗ್ಬೇಕು.
ಕೊಕ್ಕರೆ, ನಾವು ಕೊಕ್ಕರೆ, ಕೊಕ್ಕರೆ, ನಾವು ಕೊಕ್ಕರೆ. ಉದ್ದ ಕಾಲು, ಉದ್ದ ಕತ್ತು, ಉದ್ದ ಕಾಲು, ಉದ್ದ ಕತ್ತು, ಉದ್ದ ಕಾಲು, ಉದ್ದ ಕತ್ತು, ಉದ್ದ ಕೊಕ್ಕು ನಮ್ದು. ಊರಿಂದೂರಿಗೆ ಹಾರೋಕೆ ಉದ್ದ ರೆಕ್ಕೆ ನಮ್ದು. ಕೊಕ್ಕರೆ, ನಾವು ಕೊಕ್ಕರೆ, ಕೊಕ್ಕರೆ, ನಾವು ಕೊಕ್ಕರೆ. ದಡದ ನೀರಲ್ಲಿ ಕಲ್ಲಿನ ಹಾಗೆ ಅಲ್ಲಾಡದೆ ನಿಲ್ಲೋದು ಸ್ಟ್ಯಾಚ್ಯೂ. ದಡದ ನೀರಲ್ಲಿ ಕಲ್ಲಿನ ಹಾಗೆ ಅಲ್ಲಾಡದೆ ನಿಲ್ಲೋದು. ಸಣ್ಣ ಮೀನುಗಳು ಹತ್ತಿರ ಬಂದರೆ ಗಬುಕ್ ಅಂತ ಹಿಡಿಯೋದು, ಗುಳುಂ ಅಂತ ನುಂಗಿ ಮತ್ತೆ ಕಲ್ಲಿನ ಹಾಗೆ ನಿಲ್ಲೋದು. ಇಂಥ ನನ್ನ ಮಕ್ಕಳನ್ನ ಹೆಂಗಪ್ಪ ನಾವು ನಂಬೋದು? One, two, three, four. ಆಮೆ, ನಾನು ಆಮೆ, ಮೀನು, ನಾವು ಮೀನು. ಕೊಕ್ಕರೆ, ನಾವು ಕೊಕ್ಕರೆ, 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 ಕೊಕ್ಕರೆ. ಕೆರೆ, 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 ಕೆರೆ.
ಇದು ನಮ್ ಕೆರೆ, ಕೆರೆ, ಇದು ನಮ್ ಕೆರೆ. ನಾವಿದರಲ್ಲೇ ಈಜೋದು, ನಾವಿದರಲ್ಲೇ ಮಲಗೋದು, ನಾವಿದರಲ್ಲೇ ಈಜೋದು, ನಾವಿದರಲ್ಲೇ ಮಲಗೋದು. ನಾನಾ ಬಗೆಯ ಆಟಗಳಾಡಿ ನಾವಿದರಲ್ಲೇ ಬೆಳೆಯೋದು, ನಾನಾ ಬಗೆಯ ಆಟಗಳಾಡಿ ನಾವಿದರಲ್ಲೇ ಬೆಳೆಯೋದು, ನಾವಿದರಲ್ಲೇ ಉಳಿಯೋದು, ನಾವಿದರಲ್ಲೇ ಬೆಳೆಯೋದು, ನಾವಿದರಲ್ಲೇ ಉಳಿಯೋದು, ನಾವಿದರಲ್ಲೇ ಬೆಳೆಯೋದು. ಲಲ್ಲ ಲಾ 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 ಲಾ. ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಬಾನ ಸೂರ್ಯ.
ಮನೇಲಿ ಏನಾದರೂ ಅವರ ಬಿಹೇವಿಯರಲ್ಲಿ ವ್ಯತ್ಯಾಸ ಕಂಡಿದ್ರೆ ಅಥವಾ ನಿಮಗೇನಾದರೂ ವಿಷಯ ಹಂಚ್ಕೋಬೇಕು ಅಂತ ಇದ್ರೆ ದಯವಿಟ್ಟು ಆ, ವಿಷಯ ಹಂಚ್ಕೊಳ್ಳಿ, ನಮಗೂ ಕೇಳೋ ಖುಷಿ ಆಗುತ್ತೆ. ನಾವು ಮುಂದೆ ಏನಾದರೂ ಸರಿಪಡಿಸ್ಕೋಬೋದು ಅಂತ ಇತ್ತು ಅಂದರೆ ನಾವು ಅದನ್ನು ಮಾಡ್ಕೋಬೋದು. ಯಾರಾದರೂ ಮಾತಾಡೋರಿದ್ರೆ.
ಏನಂದ್ರೆ ಫಸ್ಟ್ ದಿನ ಮಾತಾಡಿದ್ವಿ, ಇದೇ ಇಲ್ಲೇ ಇದೇ ಜಾಗದಲ್ಲಿ. ಆ, ನಂಬಿ ಕಳಿಸ್ತಿದ್ದೀರಿ, ಏನಾದ್ರು ಕೊಟ್ಟು ಕಳಿಸ್ತೀವಿ, ನಾವು ಕಲಿತೀವಿ ಅಂತ. ಖಂಡಿತವಾಗಿ ಈ ಶಿಬಿರದಲ್ಲಿ ನಾವು ಕಲ್ತಿದ್ದೀವಿ. ಅವ್ರ ಚೇಂಜಸ್ ನೀವೇ ಗುರುತಿಸಿರ್ತೀರಿ ಮನೆಯಲ್ಲಿ. ಅವರು ಅವ್ರ ನಡವಳಿಕೆ, ಅವರು ಅವ್ರು ಗ್ರಹಿಸೋ ಶಕ್ತಿ ಎಲ್ಲವೂ ಬದಲಾಗಿರ್ಬೋದು. ಆದರೆ ಅದೇ ನೆಕ್ಸ್ಟ್ ಇಯರು ನಮ್ಮ ತಲೆಯಲ್ಲಿದೆ ಮಾಡಬೇಕು ಅಂತ. ಇದೇ ಸಹಕಾರ ಮತ್ತೆ ನೆಕ್ಸ್ಟ್ ಇಯರು ಇರಲಿ. ನಿಶಾಂತ್ ಅವರು ಅನುಪಸ್ಥಿತಿಯಲ್ಲಿ ಅವ್ರ ಪರವಾಗಿ ನಿಮ್ಮೆಲ್ರಿಗೂ thanks ಹೇಳ್ತೀನಿ. ಯಾಕಂದ್ರೆ ಅವರು ಇಲ್ಲೊಂದಿಷ್ಟು ಕೆಲಸ ಮಾಡಿದ್ರು, ಓಡಾಡಿದ್ರು. ಆ, ಈ ಕ ಸಮರ್ ಕ್ಯಾಂಪ್ ಆಗೋಕ್ಕೂ ಅವರು ಅವ್ರ ಮೇನ್ ಕಾರಣ. ಯಾಕಂದ್ರೆ ಅವರು ಇದೇ ಊರಿನವರು, ನಾವು ಹೊರಗಿಂದ ಬಂದು ಕೆಲಸ ಮಾಡ್ತೀವಿ. ಆದರೆ ನಿಮ್ಮೆಲ್ಲರೂ ಸಹಕಾರ ಇವತ್ತು ಈ ಮಟ್ಟಕ್ಕೆ ಮಕ್ಕಳು ನಮ್ಗೆ ಏನೋ ಒಂದಿಷ್ಟು ಕಲಿತು ಇಷ್ಟು ಕಾರ್ಯಕ್ರಮನ ನಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡ್ಬೋದು. ಒಂದು ಅರ್ಧ ಗಂಟೆ ಇವ್ರು ಇಷ್ಟು ಮಕ್ಕಳು ಸೇರಿದ್ರೆ, ಊರಲ್ಲಿ ಒಂದು ಕಲೆ ಇದ್ರೆ ಏನೋ ಒಂದು ಆಗುತ್ತೆ ಅಂತ ಸಣ್ಣ ಎಕ್ಸಾಂಪಲ್ ಅಷ್ಟೇ. ಆಮೇಲೆ ನಮ್ಮ ತಂಡ ಸಿದ್ಧಾಂತ್ ವಿಜಯ್ ಅವರು ಈ ಕ್ಯಾಂಪಿನ ಡೈರೆಕ್ಟರ್ ಆಗಿದ್ರು. ಈ ಸತಿ ಈ ಸತಿ ಮಕ್ಕಳನ್ನ ಬೇರೆ ರೀತಿಯಲ್ಲಿ ಹ್ಯಾಂಡಲ್ ಮಾಡಿದ್ದಾರೆ. ಆಮೇಲೆ ಅವರು ಡ್ರಾಮಾ ಜೂನಿಯರ್ಸ್ ಮೆಂಟರು, ಬೇರೆ ಬೇರೆ ಕಡೆ ಕೆಲಸ ಮಾಡ್ಕೊಂಡಿದ್ದವರು. ಅವ್ರಿಗೂ ಒಂದು thanks ಹೇಳಬೇಕು ದೊಡ್ಡ ಚಪ್ಪಾಳೆ ಮೂಲಕ. ಆಮೇಲೆ ಇನ್ನೊಂದು ಆ, ಮಾಲಕ ಅವರು, ನೀವು ನೋಡಿದ ಕೋಲಾಟ ಮತ್ತೆ ಇಡೀ ಶಿಬಿರದ ಒಂದಿಷ್ಟು ಆಟಗಳು, ಮಕ್ಕಳ ಜೊತೆ ಒಂದಿಷ್ಟು ಬೇರೆ ರೀತಿ ವರ್ಕ್ ಮಾಡಿದ್ದಾರೆ. ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಒಂದು.
ಏನಾದರೂ ಪ್ರಶ್ನೆಗಳು ಏನಾದರೂ ಇದ್ರೆ ಇನ್ನು ಮಕ್ಕಳು ಬ್ರೈನ್ಗೆ ನೋಡಿ.
ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಬಾನ ಸೂರೇರಿ ಮ್ಯಾಲೆ, ಓ ಬಾನ ಸೂರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಬಾನ ಸೂರೇರಿ ಮ್ಯಾಲೆ, ಓ ಬಾನ ಸೂರೇರಿ ಮ್ಯಾಲೆ. ಏಳು ಮಲೆಯಲ್ಲಿ ಏಳು ಮಲೆಯಲ್ಲಿ ಏಳಯ್ಯ ಕೆಂದೂಳಿ.
ನೀವಾದ್ರೆ ಈ ಕೆರೆ ಬೇಡ ಅಂದ್ರೆ ಬೇರೆ ಕೆರೆಗೆ ಹೋಗ್ಬೋದು, ಆದ್ರೆ ನಾವೇನ್ ಮಾಡೋದು?
ನೀನು ಸ್ವಲ್ಪದಿಂದಲೇ ಪೂರ್ತಿ ಕೆರೆ ಕಸದಿಂದ ತುಂಬೋಗುತ್ತೆ. ನಾನಂತೂ ಒಂದ್ ತೀರ್ಮಾನಕ್ಕೆ ಬಂದಿದ್ದೀನಿ. ಈ ಕೆರೆನ ಬಿಟ್ಟು ಎಲ್ಲಾದ್ರೂ ದೂರ ಹಾರೋಗ್ಬೇಕು ಅಂತ. ನನ್ಗೂ ನಿನ್ನ ಬಿಟ್ಟಿರಕ್ಕಾಗಲ್ಲ, ನಾನು ನಿನ್ ಜೊತೆ ಬರ್ತೀನಿ.
ನಾನೇನ್ ಮಾಡ್ಲಿ? ಈ ಕೆರೆ ಹಾಳಾಗಿದೆ, ಬೇರೆ ಕೆರೆ ಬತ್ತೋಗಿದೆ. ಹೇಳಕ್ ಹೋದ್ರೆ ನಾ ಉಭಯವಾಸಿ. ಇತ್ತ ಭೂಮಿನೂ ಅಲ್ಲ, ಅತ್ತ ನೀರೂ ಅಲ್ಲ. ಹಂಗಾಗಿದೆ ನನ್ನ ಪರಿಸ್ಥಿತಿ.
ಏನ್ ಮಾಡ್ಬೇಕು ಅಂತೀಯ?
ನೋಡಿ, ನೀವು ನಾನು ಸ್ನೇಹಿತರು, ಚಿಕ್ಕವರಿದ್ದಾಗಿಂದಲೂ ಜೊತೆಗೆ ಇದ್ದವರು. ಈ ಸಂಕಷ್ಟದಿಂದ ಪಾರಾಗಕ್ಕೆ ಏನಾದ್ರೂ ಒಂದು ಉಪಾಯ ಮಾಡಿ. ಉಪಾಯ ಬಲ್ಲವರಿಗೆ ಅಪಾಯವಿಲ್ಲ ಅಂತ ಗಾದೆನೇ ಇದೆಯಲ್ವಾ?
ಈಗ ಗಾದೆ ಒಗಟು ಮಾತಾಡೋ ಸಮಯ ಅಲ್ಲ, ಇದು ಸಮಯ. ಅಂದಾಗೆ ಏನದು? ಹಾ, ನನ್ನ ಹತ್ರ ಒಂದು ಉಪಾಯ ಇದೆ. ಆದ್ರೆ ಉಪಾಯ ಸ್ವಲ್ಪ ಅಪಾಯಕ್ಕೆ. ಆದ್ರೂ
ಅದೇನಾದ್ರೂ ಪರವಾಗಿಲ್ಲ, ಪ್ಲೀಸ್ ನನ್ನನ್ನು ಕರ್ಕೊಂಡೋಗಿ.
ನಾನು ಒಂದು ಉದ್ದ ಕೋಲನ್ನು ನನ್ನ ಕೊಕ್ಕಿನಲ್ಲಿ ಹಿಡಿದು ಹಾರ್ತೇನೆ. ನೀನು ಅದರ ಮಧ್ಯದಲ್ಲಿ ಹೆಜ್ಜೆ ಹಿಡ್ಕೋ. ಆದ್ರೆ ನೀನು ನನ್ನ ಜೊತೆ ಹಾರ್ಬೋದು. ಆದರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಕಾರಣಕ್ಕೂ ನೀನು ಮಾತಾಡಬಾರ್ದು. ಮೊದಲೇ ನೀನು ವಾಚಾಳಿ ಆಮೆ ಅಂತ ಫೇಮಸ್.
ಯಾರಾದ್ರೂ ಸುಮ್ ಸುಮ್ನೆ ಮಾತಾಡ್ತಾರಾ? ನೀವು ಮಾತಾಡ್ತೀರಾ? ಇಲ್ಲ. ನೀವು ಮಾತಾಡ್ತೀರಾ? ಇಲ್ಲ, ನಾನು ಮಾತಾಡಲ್ಲ. ಪ್ಲೀಸ್ ಕರ್ಕೊಂಡೋಗಿ.
ಸರಿ, ಹಾರೋಕ್ ರೆಡಿ ಆಗು.
ಪ್ಲೀಸ್.
ಓ, ಅಲ್ಲ್ ನೋಡಿ, ಅದ್ಭುತ ಅದ್ಭುತ.
ಎರಡು ಕೊಕ್ಕರೆ ಒಂದು ಕೋಲಿನ ಸಹಾಯದಿಂದ ಒಂದು ಆಮೆಯನ್ನು ಕರೆದುಕೊಂಡು ಹೋಗುತ್ತಿದ್ದು. ನಾನು ಹೇಳಿದ್ರೆ ಸರಿ.
ಅಲ್ಲ ಅಲ್ಲ, ಒಂದು ಆಮೆ ಒಂದು ಕೋಲಿನ ಸಹಾಯದಿಂದ ಎರಡು ಕೊಕ್ಕರೆಯನ್ನು ಕರೆದುಕೊಂಡು ಹೋಗುತ್ತಿದೆ. ನಾ ಹೇಳಿದ್ ಸರಿ.
ಅಲ್ಲ ಅಲ್ಲ, ಒಂದು ಕೋಲು, ಒಂದು ಆಮೆ ಮತ್ತೆ ಎರಡು ಕೊಕ್ಕರೆಯನ್ನು ಕರೆದುಕೊಂಡು ಹೋಗುತ್ತಿದೆ. ನಾನು ಹೇಳಿದ್ ಸರಿ.
ಅಲ್ಲ ಅಲ್ಲ, ನಾ ಹೇಳಿದ್ ಸರಿ,
ನೀವು ಹೇಳಿದ್ ತಪ್ಪು, ನಾನು ಹೇಳಿದ್ದು ತಪ್ಪು, ನೀವ್ ಹೇಳಿದ್ ತಪ್ಪು, ನಾನು ಹೇಳಿದ್
ಹಂಗಲ್ಲ ಕಣ್ರೋ, ಹಿಂಗೆ.
ನಿಮ್ ಪ್ರಕಾರ ನಾನು ಆಮೆ ಮಾತನಾಡಿದ ಒಂದೇ ಒಂದು ಕಾರಣದಿಂದ ಮೇಲಿಂದ ಕೆಳಗೆ ಬಿದ್ದು ಸತ್ತೋದೆ ಅಲ್ವಾ? ನಾನ್ಯಾಕೆ ಸಾಯ್ಲಿ? ನನ್ ಬೆಂಚಿಪ್ ಗಟ್ಟಿ ಇರೋವರೆಗೂ ಯಾವ ಆಮೆನೂ ಸಾಯಲ್ಲ. ತಿಳಿರಿ, ನಾ ಮೇಲಿಂದ ಕೆಳಗೆ ಬೀಳ್ಬೇಕಾದ್ರೆ ನನ್ನ ಬೆನ್ನನ್ನು ಅಡಿಗೇರಿಸಿದೆ, ಹಾಗಾಗಿ ಬದುಕಿದೆ. ಆದ್ರೆ ಸ್ನೇಹಿತರೆ, ನಿಮ್ಮೂರ ಕೆರೆ ಸಾಯ್ತಿದ್ಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಕೆರೆ ಇಲ್ಲ ಅಂದ್ರೆ ನೀವು ಇರಲ್ಲ, ಗೊತ್ತಿದ್ಯಾ? ಅದು ಸಾಯ್ತಾ ಇರೋದು ನೀವು ಮಾತನಾಡದೇ ಇರೋದ್ರಿಂದ. ಯಾರೇ.
ಕಸ ಎಸೆದ್ರು, ಯಾರೇ ಹೊಲಸು ಮಾಡಿದ್ರು, ಯಾರೇ ಒತ್ತುವರಿ ಮಾಡ್ಕೊಂಡ್ರು ಮಾತಾಡೋದಿಲ್ಲ. ನಾನು ಮಾತನಾಡಿ ಸತ್ಯ ಅನ್ನುವ ನೀವು ಮಾತನಾಡದೆ ಸಾಯಿಸ್ತಾ ಇರೋ ಕೆರೆ ಬಗ್ಗೆ ಏನ್ ಹೇಳ್ತೀರಾ? ಪ್ಲೀಸ್ ಮಾತಾಡಿ, ದಯವಿಟ್ಟು ಮಾತಾಡಿ, ನಿಮ್ಗೋಸ್ಕರನಾದ್ರೂ ಮಾತಾಡಿ, ಪ್ರಶ್ನೆ ಕೇಳಿ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ವಕೀಲ ಶ್ರೀನಿಧಿ ಮಾತನಾಡಿ, ವರ್ಷವಿಡೀ ತರಗತಿಯಲ್ಲಿ ಪಾಠ ಪ್ರವಚನ ಕೇಳಿದ ಮಕ್ಕಳಿಗೆ ಇಂತಹ ಶಿಬಿರಗಳು ಮಕ್ಕಳ ಚಟುವಟಿಕೆಗಳಲ್ಲಿ ಬದಲಾವಣೆ ತರಲಿವೆ. ಆದ್ದರಿಂದ ಇಂತಹ ಶಿಬಿರಗಳು ಆಯೋಜನೆಗೊಳ್ಳಬೇಕು ಎಂದು ತಿಳಿಸಿದರು. ಸಾಂಸ್ಕೃತಿಕ ಚಟುವಟಿಕೆಗಳೊಡನೆ ನಮ್ಮ ಸಂಸ್ಕೃತಿಯನ್ನು ಮಕ್ಕಳಿಗೆ ತಿಳಿಸುವ ಹಾಗೂ ಕಲಿಸುವ ಕಾರ್ಯವಾಗಬೇಕು ಎಂದರು. ಪತ್ರಕರ್ತ ಎಸ್ ಮಹೇಶ್, ವೈದ್ಯರಾದ ರಾಕೇಶ್ ಪಟೇಲ್, ಕಾಫಿ ಬೆಳೆಗಾರ ಸಜನ್ ಪೂವಯ್ಯ, ಶಿಕ್ಷಕಿ ವಾಸಂತಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಯಶೋದೆ ರಂಗ ಟ್ರಸ್ಟ್ನ ನಿಶಾಂತ್ ಮುತ್ತಣ್ಣ, ಗಣೇಶ್ ಭೀಮನಕೋಣೆ, ಸಿದ್ದಾನ್ ವಿಜಯ್, ಮಾಲಾಶ್ರೀ ಗಾಂವ್ಕರ್, ಕಾಜುಗುತ್ತಲ್ ರವರು ಕಲಿಸಿಕೊಟ್ಟ ಹಾಡು ನಾಟಕಗಳನ್ನು ಪ್ರದರ್ಶಿಸಿ ಗಮನ ಸೆಳೆದರು.